ಉಗ್ದಿಯದ ಅಲ್ಲಿಗೆ ನೀನು.
ನನಗೆ ಕತೆಯ ಹೊಡಿಬೇಡ, ನನಗೆ ಕತೆಯ ತಗೊಂಡಿದ್ದು ಹೇಳ್ದಷ್ಟು ಕೇಳು.
ಇಲ್ಲಿ ಉಗಿಯದ ಅಲ್ಲಿಗೆ.
ಹಾಯ್ ಫ್ರೆಂಡ್ಸ್, ಇವತ್ತಿನ ಲಾಕ್ಸು ನಮ್ಮೂರಲ್ಲಂತೂ ಸಿಕ್ಕಾಬಟ್ಟೆ ಮಳೆ ನೋಡಿ. ಛತ್ರಿ ಹಾಕೊಂಡು ಕಸ ಗುಡಿಸ್ತಾವಳೆ. ಛತ್ರಿ ಲೇ ಛತ್ರಿ, ಥೋ, ಛತ್ರಿ ಛತ್ರಿ ಹಾಕ ಗುಡಿಸು ಅಂದೆ. ಛತ್ರಿ ಹಾಕಂತ ಕಸ ಗುಡಿಸ್ತಾಳೆ. ಯಾಕೆಂತಂದರೆ ಇನ್ನೂ ಮಳೆ ಹನಿತಾನೆ ಇದೆ. ನೈಟೆಲ್ಲ ಪೂರ್ತಿ ಹೋಯ್ತು. ಸುಮಾರು ದಿನ ಆಗಿತ್ತು ನೈಟೆಲ್ಲ ಮಳೆ ಹೋದೆ, ಇವತ್ತು ಹೋಯ್ತಾ ಇರೋದು ಮಳೆ ಎಲ್ಲ ಫುಲ್ಲು ಜೋರು ಮಳೆ ಕಣ ನಮ್ಮೂರಲ್ಲಿ ಅಂತೂ. ಸಿಕ್ಕಾಪಟ್ಟೆ ಮಳೆ ಊದಿರೋದ್ರಿಂದ ಯಾವತ್ತೂ ಊದಿರ್ನಿಲ್ಲ ಇಷ್ಟು ಮಳೆ. ನೈಟೆಲ್ಲ ಊದೋದೇ ಇಲ್ಲಲ್ಲ?
ಹ್ಞೂ.
ಹಾಂ, ಎಷ್ಟು ಗಂಟೆಯಿಂದ ಹೋಯ್ತು?
ಸಂಜೆ.
ಸಂಜೆಯಿಂದ ಎಲ್ಲ ಹೋಯ್ತು.
ಒಂದು 9 ಗಂಟೆ, 10 ಗಂಟೆ ಮೇಲೆ.
10 ಗಂಟೆ ಮೇಲೇನೋ ಬತ್ತಲ್ಲ ಮಳೆ.
10 ಗಂಟೆ.
ನಮ್ಮ ಊರೊಳಗಡೆ ಬರುವಂಥ ರಸ್ತೆ ಬಂದ್ ಆಗ್ಬಿಟ್ಟೈತೆ ಇದು. ಏಕೆಂದರೆ ಇಲ್ಲಿ ಹೊಸ್ದಾಗಿ ಮನೆ ಕಟ್ತಾರಲ್ಲ, ಆ ಕಾರಣದಿಂದ. ಅದು ಸಿಟಿಗಳಲ್ಲಿ ಎಡೆಪಡೆ ಒಳಗೆ ಮನೆ ಕಟ್ಟಬೇಕು ಅಂತಂದರೆ ತುಂಬ ಕಷ್ಟ ಇರ್ತದೆ. ಈ ಹಳ್ಳಿಗಳಲ್ಲೇ ಸಿಕ್ಕಾಪಟ್ಟೆ ಕಷ್ಟ. ಹೊಸ ಮನೆ ಕಟ್ಟಬೇಕು ಅಂತಂದರೆ ಸಿಕ್ಕಾಪಟ್ಟೆ ಜಾಗ ಇರಬೇಕು, ಎಲ್ಲ ಮೆಟೀರಿಯಲೆಲ್ಲ ಗುಡ್ಡಿ ಹಾಕೊಳ್ಳೋಕ್ಕೆ. ನೋಡಿ ಯಾವ ಮಟ್ಟಕ್ಕೆ ಮಳೆ ಹುಯ್ದೈತೆ ಅಂತ. ನೈಟೆಲ್ಲ ಭೂಮಿ ಕುಡಿಯೋ ಮಳೆ ಮಾತ್ರ ಚೆನ್ನಾಗಿ ಊದದೆ. ಅಂದರೆ ಇಲ್ಲಿ ಒತ್ತರೆ ಒತ್ತು ಇದ್ದೇ ಇಟ್ಕೆ ಅಲ್ಲಿ ಲೈಟ್ ಆಫ್ ಮಾಡುವಂಥದ್ದು ಹೋಗಿ, ಅದಕ್ಕೋಸ್ಕರ ಛತ್ರಿ ಇಟ್ಕೊಂಡು ಹೋಯ್ತಾ ಇರೋದು. ಇವು ರಾಮನಗರದ ಇಟ್ಕೆನೇ ತರಿಸಿರೋದು. ಇದು ಮೇಯ್ನ್ ರೋಡು ನಮ್ಮ ಊರೊಳಗಡೆ ಬರುವಂಥದ್ದು. ಹಚ್ಚ ಹಸಿರು ಮಳೆಗಾಲದಲ್ಲಿ ನೋಡೋಕ್ಕೆ ಒಂದು ಚಂದ ಒಟ್ಟಿನಲ್ಲಿ ಹಚ್ಚ ಹಸಿರಾಗಿರ್ತದೆ. ಬೇಸಿಗೆ ಕಾಲದಲ್ಲಿ ನೋಡೋದಕ್ಕೂ ಮಳೆಗಾಲದಲ್ಲಿ ನೋಡೋದಕ್ಕೂ ಪ್ರಕೃತಿನ ತುಂಬ ಚೆನ್ನಾಗಿರುತ್ತೆ, ಹಚ್ಚ ಹಸಿರಿಂದ ಕೂಡಿರುತ್ತೆ. ನೋಡಿ, ಇನ್ನೂ ನೀನು ಮಾಡ ಮಾತ್ರ ಇವತ್ತು ಇನ್ನೂ ಸುಮಾರು ಉಯ್ಯುವಂಗದೆ. ಲೈಟು ಅಲ್ಲಿ ಲೈಟ್ ಆಫ್ ಮಾಡೋಕ್ಕೆ ಹೋಯ್ತಾರದು, ಅಲ್ಲಿ ಲೈಟ್ ಕಾಣಿಸ್ತದಲ್ಲ, ಲೈಟ್ ಆಫ್ ಮಾಡೋಕ್ಕೆ ಅಂದ್ಬಿಟ್ಟು ಜೂಮ್ ಜೂಮ್ ಇಲ್ಲಿಂದ ಅಲ್ಲಿಗೆ ಯಾವ ಥರ ಫೋಕಸ್ ಆಯ್ತದೆ. ಯಾವ ಮಳೆ ಹೋಯ್ತಾದ್ರು ಹೊಸಗಳೆಲ್ಲ ಅಂತಂದು ಕಟ್ಟಾಕೋರೆ, ಮೈ ತೊಳೆಯುವಂಗೆ ಇಲ್ಲ. ಮೈ ತೊಳಿತಾ ಇದೆ, ಅದೇ ಮಳೆನೇ ಮೈ ತೊಳಿತಾ ಇದೆ, ಮೈ ತೊಳೆಯುವಂಗಿಲ್ಲ ಒಟ್ಟಿನಲ್ಲಿ ಇವತ್ತು ಹೊಸಗಳನ್ನ. ಇನ್ನೂ ಅಂಗಡಿ ಓಪನ್ ಮಾಡಿಲ್ಲ. ಯಾರೋ ಬರ್ತಾನಲ್ಲ ಇಲ್ಲಿ, ಶಂಕರೇಗೌಡ. ಓಹೋ ಓಹೋ, ಏನೋ ಆಲೆ ಎಲ್ಲ ಕವರ್ ಕಟ್ಕಂಡು ಮಳೆ ತ್ಯಾವ ತ್ಯಾವ ಮಳೆ ನೆಂದೋಯ್ತದೆ ದುಡ್ಡು. ಕವರ್ಗಳಿಗೆ ಹಾಕ ಮಡಿಕೋಬೇಕು ಬದ್ರೆಗೆ. ಹಾಂ, ಹಾಕಂದ ಮಡಿಕಂದ ಮಳೆ ಸಿಕ್ಕಾಪಟ್ಟೆ ಹೋಯ್ತದೆ, ನೆಂದೋಯ್ತದೆ. ಹ್ಞೂ, ಬದ್ರಾಗ ಮಡಿಕೋ, ಮಳೆ ನೆಂದೋಗ್ಬಿಟ್ರೆ ಆಮೇಲೆ ನೋಟೆಲ್ಲ ಕಷ್ಟ ಆಯ್ತದೆ. ಹಾಂ ಹ್ಞೂ, ಮಡಿಕೋ ಜೋಪಾನ ಹೋಗಿ. ಹಾಂ, ಮಡಿಕೋ. ಹ್ಞೂ, ಓ ಹೂವು ನೋಡಿ, ಹೂವು ಗರಿ ಉದುರಿರೋದು ಸಿಕ್ಕಾಪಟ್ಟೆ. ಅಂದರೆ ಔಷಧಿ ಹೊಡಿದೇ ಇದ್ರು ಈ ಥರ ಆಗುತ್ತೆ. ಸಿಕ್ಕಾಪಟ್ಟೆ ಗರಿ ಉದುರಿರೋದೆಲ್ಲ ತಿಪ್ಪೆಗೆ ಒಂದು ತಿಪ್ಪೆ ಇಷ್ಟು ಗರಿನೇ ಎಷ್ಟು ಉದುರದೆ ಅಂತಂದರೆ ಇನ್ನು ಹೂವು ಎಷ್ಟಾಗಿದೋ. ಒಳ್ಳೆ ರೇಟು ಈಗ ಹೂವು. ಕಮ್ಮಿ ಅಂದರೂ ಒಂದು 20 ಹಸ ಅವೆ. ಯಾರು ತಗೊಳ್ಳೋರು ಮಾರೋರು ಲಾಭ ಮಾಡೋರು ಇದ್ದರೆ ಏಕ ಈ ಲೈನಲ್ಲಿ ಬೆಳಿಗ್ಗೆ ಟೈಮ್ ಈ ಲೈನಿಗೆ ಬಂದರೆ ಸಾಕು, ಒಂದು 20 ಹಸ ಇರ್ತವೆ. ಯಾರು ಕೊಡೋರು ಇದ್ದರೆ ತಗೋಬೋದು.
ಮೇಲ್ಗಡೆ ಕ್ಯೂರಿಂಗ್ಗೆ ಅಂತ ಕಟ್ಟಿದ್ದವಲ್ಲ ಸಿಮೆಂಟ ಸುತ್ತ, ಅದೆಲ್ಲ ತುಂಬ್ಕಂಡು ನೀರು ಹೊಸ ಮನೆ ತವು ಹರಿತಾ ಇರೋದು ಇದು. ಹಳಸಿನ ಮರ ಒಂದೊಂದು ಕಿತ್ಕೊಂಡು ಹೋಯ್ತಾರೆ ಬಂದು ದಿನ ಒಂದೊಂದು ಹಳಸಿನ ಹಣ್ಣು ಹಣ್ಣಿಗೆ ಬಂದಿರವ ಕಿತ್ಕೊಂಡು ಹೊಂಟೋಯ್ತಾರೆ, ಏನು ಮಾಡೋಕ್ಕಾಯ್ಕಿಲ್ಲ. ಮೇಯ್ನು ಊರೊಳಗಡೆ ಬರುವಂಥ ರಸ್ತೆನ ಬಂದ್ ಮಾಡಿಬಿಟ್ಟವ್ರೆ. ಅದರಿಂದ ಈ ರಸ್ತೆಯಲ್ಲಿ ಬರಬೇಕೀಗ ನಾವು ಊರೊಳಗಡೆ ಹೋಗ್ಬೇಕಂದ್ರೆ ಈ ರಸ್ತೆಯಲ್ಲಿ ಹೋಗಬೇಕು. ತುಂಬ ಇಕ್ಕಟ್ಟಿನ ಜಾಗ. ಎಮ್ಮೆನೇ ಬೆಸ್ಟ್ ಒಟ್ಟಿನಲ್ಲಿ. ಎಮ್ಮೆ ಹಾಲು ಒಳ್ಳೆ ಗಟ್ಟಿಗಿರ್ತದೆ ಇದ್ರ ಹಾಲ್ಗಿಂತ, ಇಲಾತಿ ಹಸಿ ಹಾಲ್ಗಿಂತ. ಅದು ಬಾವು ಪಾವು ಅದು ಇದು ಆಗಿರ್ತವೆ, ಅದನ್ನೇ ಹಂಗೆ ಕರ್ಕೊಬಂದೆಲ್ಲ ಡೈರಿಗೆ ಹಾಕಿರ್ತಾರೆ, ಅದನ್ನೇ ಬಿಡ್ಸ್ಕೊ ಕುಡಿಬೇಕು ಎಮ್ಮೆ ಇಲ್ಲ ಅಂತ ಅಂದರೆ. ಇದು ಬಂದಾಗಿರುವಂಥದ್ದು ನಮ್ಮ ಊರೊಳಗೆ ಬರುವಂಥ ದಾರಿ.
ಹಣ್ಣಾಗೋದಲ್ಲ ಸುಮಾರಾಗಿ.
ಯಾವ್ದಿದು?
ನಾನು ಕಿತ್ಕೊಂಬಂದಿದ್ದು.
ನಿಂದಲ್ಲ,
ಇನ್ಯಾರು ಕಿತ್ಕೊಂಬಂದಿದ್ದಾರೆ ಇದು?
ಯಾವ ಅಮ್ಮ ಕೊಟ್ಟರು ಈಗ ನೀನು ಕೊಟ್ಟಿರೋದಲ್ಲಿ.
ಯಾವಾಗ? ಹಾಂ, ಗೊತ್ತನಂತೆ ಫ್ರೂಟ್ ಸಲಾಡು, ಫ್ರೂಟ್ಸು.
ಹ್ಞೂ,
ಅದು ವರಿತಾರ ಹುಟ್ಟು ನೋಡು, ವರಿತಾರ ಹುಟ್ಟ ಹೆಂಗೆ.
ನಾನು ಹೊಡಿತೀನಿ ಸುಮ್ಮನೆ ನೀನು.
ಹಾಂ ಹಾಂ, ಪಪ್ಪಾಯ ಒತ್ನಂತೆ ಪಪ್ಪಾಯ. ಕುದ್ರೆ ಹ್ಞೂ ಮುಂದೆ ತಿನ್ನಕ್ಕೆ ಅಂದ್ರೆ ಮಾತ್ರ ಮುಂದೆ ಕೂತ್ಕೊತಿದೀಯಲ್ವ ನೀನು?
ಒದೆ ಬೇಕನ್ಲ ಕೆಂಚ.
ನೀನು ಕುಯ್ತಾರ ವ್ಯಾಸ ನೋಡಿದ್ರೆ ಕೈ ಕುಯ್ಕೊಳ್ವಂಗಿದ್ದಿಕ್ಕನ ನೀನು, ವರಿತಾರ ವ್ಯಾಸ ನೋಡಿದ್ರೆ ನೀನು.
ಏನು ಅರ್ಧ ಹೊರ್ದಿ ನೀನು, ಅರ್ಧ ಹೊರಿತೀನಿ ಸುಮ್ಮನಿರು.
ಹ್ಞೂ, ಅದೇನು ಚಾಕಿ ಹರಿತಾ ಇಲ್ವಾ ನೀನು? ವರಿಯ ಹುಟ್ಟಿ ಹಂಗೋ ಕಾಣೆ.
ಚಾಕೆ ಹರಿತಾ ಇಲ್ಲ, ಮಂಡ ಆಗ್ಬಿಟ್ಟದ ಅಲ್ಲೇ.
ಹ್ಞೂ, ಅದೇ ಕುಣಿನಾರ್ದಲ್ಲೋ ನೆಲ ಡೊಂಕು ಅಂತಿದ್ಲಂತೆಲ್ಲ ಹಂಗೆ.
ಏನಾರ ಒಂದು ಹೇಳ್ತಿದ್ದಿ ಕಣ್.
ಹ್ಞೂ, ಏನಾರ ಒಂದು ಹೇಳ್ದೆ ಇನ್ನೇನು ಮಾಡೋರು?
ಏನು ಒಪ್ಪಿಕ್ಕಿಲ್ಲ.
ಹಾಂ
ಅದು ಹೆಂಗೆ ಒಪ್ಕೊಂಡ ನಾನು ಇನ್ನೂ ಕಾಣೆ.
ಹಾಂ, ಅದು ಹೆಂಗೆ ಒಪ್ಕೊಂಡ ಕಾಣೆ ಕಣ ಈ ಮುಸುಡಿಗೆ.
ಹ್ಞೂ, ಮುಸುಡಿ ಅಂತಲ್ಲ.
ಹಾಂ
ಹ್ಞೂ, ನನ್ಕಿಂತ ಚೆನ್ನಾಗಿರೋಳು ಸಿಕ್ತಿಲ್ವ ನಿನಗೆ?
ಹ್ಞೂ,
ಹ್ಞೂ,
ಸಿಗ್ತಿರ್ನಿಲ್ವಾ?
ಸಿಗ್ತಿರಲಿಲ್ಲ.
ಅಯ್ಯೋ, ಅತಿರತೆ ಮದ ಮಹಾರತೆ ಊರ್ವಶಿ ರಂಭೆ ಮೇನಕೆ ಐಶ್ವರ್ಯ ರೈ ಕತ್ರಿನಾ ಕೈಫು ರಮ್ಯಾ ರಕ್ಷಿತಾ.
ಹೇಯ್, ನಿಮ್ಮ ಒಂದು ಆಡ್ಬೇಕು ನೀನೊಂದ. ಅವ್ರನ್ನೆಲ್ಲ ಯಾಕೆ ಹೋಲ್ಸಿ?
ಹಾಂ, ಇನ್ನೇ ಮತ್ತೆ ಅಷ್ಟೊಂದು ಚೆನ್ನಾಗಿವ್ನಿ ಅಂತೆ.
ಹ್ಞೂ, ಮತ್ತು ಇನ್ನೇನ ನಾನು ನಿನ್ಕಿಂತ ಇನ್ನೂ ಚೆನ್ನಾಗಿರೋ ಹುಡುಗಿ ಬೇಕಾ ನಿನಗೆ?
ಹಾಂ ಹಾಂ, ಏ ಕರಿನ್ಗೂ ಮಡ್ಗು ಆಮ್ಯಾಕೆ ಬುಟ್ಟನ ಅವ್ರು ಕರಿಯ ಬಡ್ಕತಾನೆ ಬಾಯಿ ಬಡ್ಕತಾನೆ.
ಹ್ಞೂ, ಅವನಿಗೊಂದು ಪೀಸ್ ಮಡಗ್ಬಿಡ್ತಾನೆ, ಒಂದು ಪೀಸ್ ತಿಂತೆ.
ಹಾಂ,
ಹಾಂ, ಅದೇ ಬಂದ್ಬಿಡು, ಒಯ್ದ ತಿನ್ನೋದು ಬೇಡ, ನೀನು ಒಬ್ಬನೇ ನುಗ್ಬಿಡು. ಹಾಂ ಹ್ಞೂ, ನಾನು ಮಗಿಗೆ ಕೊಡ್ದಂಗೆ ನೀನು ಒಬ್ಬನೇ ನುಂಗ್ಕೊಬಿಡು ಮಾಡವನೆ. ನಾನು ಕೊಡ್ಕಿಲ್ಲ, ಆಲೇ ಎರಡು ಪೀಸ್ ಕೊಟ್ಟೆ ನಿನಗೆ.
ತಿಂದಲ್ಲ. ಹಾಂ, ಇದು ಯಾಕೆ ಹಿಂಗೆ ಕ್ವಾಟ್ಲೆ ಕೊಟ್ಟು ನೀವು ಹೇಳ್ದಂಗೆ ಕೇಳಬೇಕಲ್ಲ? ಈಗಲೂ ನೀವು ಹೇಳ್ದಂಗೆ ಕೇಳಬೇಕು, ಅಷ್ಟು ಆದ್ಮೇಲೂ ನೀವು ಹೇಳ್ದಂಗೆ. ಮುಚ್ಚು ಬಾಯ್.
ಸಾಕು, ಜಾಸ್ತಿ ತಿನ್ಬಿಡ್ದು, ತಿನ್ಬಿಡ್ದು ಕಣಪ್ಪ ಜಾಸ್ತಿಯಾ, ಹೊಟ್ಟೆ ನೋಯ್ತದೆ ಆಮೇಕೆ. ಹಾಂ, ಅಯ್ಯೋ, ಅಣ್ಣಂಗೆ ಬೇಡವಾ? ಹಾಂ.
ಅವ್ನು ತಿನ್ನೋಗೋಸಿ ಕೊಡ್ತೀನಿ ಸುಮ್ಮರು, ಹೊಸಿ ಮಡ್ಗಿನಿ.
ಅದಂಗೆ ಮಲಗಿರತ್ತವೆ ಕೇಳಿಸ್ಬಿಡ್ತಾ ತಿಂತವ್ರಿ ಅಂತ ಓಡ್ ಬಂದ್ಬಿಟ್ಟಲ್ಲ.
ಅಷ್ಟೇ ನೋಡ್ ಖಾಲಿ.
ಹಾಂ.
ನೋಡ, ಅವನಿಗೆ ಜಾಸ್ತಿ ಕೊಟ್ಟಿರೋದು ಹಂಗೋಯ್ತಾನೆ.
ಓ, ನೀನು ಆಲೆ ಎರಡು ಸಲ ತಿಂದಲ್ಲ, ಸುಮ್ಮನಿರಪ್ಪ. ನೀನು ಆಲೆ ಎರಡು ಸಲ ತಿಂದಲ್ಲ, ಸುಮ್ಮನಿರು, ಸುಮ್ಮನಿರ್ಬೇಕು. ಸಿಟಿ ಕಡೆ ಹೋತ್ನಂತೆ ಎದ್ದೆ ಅದೇನೇನೋ ಯಾವ್ಯಾವ ಥರ ಕಾಸ್ಟ್ಲಿ ಫುಡ್ಸು ತಿಂದಾರೋ ಹೆಲ್ತ್ಗೆ. ನಮ್ಮ ಹಳ್ಳಿ ಕಡೆ ಹಿಂಗೆ ಏನಾರು ಸಿಗ್ತಾವೋ ಹಣ್ಣು ಪಣ್ಣು ಹೊರ್ಕ ಪರ್ಕ ತಿನ್ನೋದು.
ಅಮ್ಮ, ಅಮ್ಮ, ದೇವ್ರಿಗೆ ಭಯ ಆದದ ನಿಂಗೆ?
ದೇವ್ರಿಗೆ ಯಾಕೆ ಭಯ ಆತದ? ದೇವ್ರಿಗೆ ಭಯ ಐತಿ.
ನನಗೆ ಭಯ ಆಗಿಲ್ಲ. ಒಂದ್ಸಲ ಆಸ್ಪತ್ರೆ ಕಟ್ಕೊಂಡಿದ್ದಲ್ಲ ನೀನು, ಅವಾಗ ದೇವ್ರು ಬಂದಿತ್ತಲ್ಲ, ಅವಾಗ ಭಯ ಆಗಿಲ್ಲ.
ಏನು ಬಂದಿತ್ತು?
ದೇವ್ರು ಅಲ್ಲಿ ಬಂದಿಲ್ಲ ಆಸ್ಪತ್ರೆ ತವ ಟಪ್ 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 ಬರ್ಕೊಂಡು ಹಿಂಗೆ ಆ ಥರ ದೇವ್ರು.
ಏ, ಕುತ್ಕೊಂಬಕ್ಕಾಯ್ತು.
ಅಮ್ಮ, ಅವ್ನಿಗೆ ಅರ್ಧ ಕೂಡ ನಂಗೆ ಕೂತದ.
ಏ, ಮಳೆ ಹುಯ್ತದೆ, ಎತ್ತಾಗ ಹೋಯ್ತದಿರಿ? ಹಾ, ತ್ಯಾವಕ್ಕೆ ಹೋಗ್ಬೇಡಿ, ಬರ್ರಿ ಇತ್ತಾಗೆ.
ಮಾಡು.
ಅವನ್ ಯಾರ್ಲಾ ಕರಿಯಾ, ಆ ವೈದನ್ ಕರ್ಕಂಡು ಎಲ್ಲೋಯ್ತದೆ? ಏನಿಲ್ಲ ಇವನೇ, ಚಳಿ ಹಿಡಿತದೆ, ಕಿವಿಗೆ ಟೋಪಿ ಹಾಕೊಂಡಿದೀಯಾ? ಹಾ.
ಅದಕ್ಕೆ ಏನು ಹಾಕಿಲ್ಲ ನಾಯಿಗೆ.
ಓ, ನೀನ್ ಹಾಕೊಂಡಿದೀಯಾ? ಅಯ್ಯೋ ಚಿನ್ನಮರಿ. ಹಾಂ, ಆಯ್ತು ಬಾವ, ಈತಾಗ ಬಳಕೆ ಬಾವ. ಹಾಂ.
ಚಿಕನ್ ತರುವೆ.
ತಿಂದಿನ್ನ 3 ದಿನ ಆಗಿಲ್ಲ, ಅಲೆ ಚಿಕನು ಅಂತೀಯಲ್ಲಿ.
ಅದೇನು ಮಟನ್ ತಿಂದಂಗಾಯ್ತಲ್ಲ.
ಅಯ್ಯೋ, ಓ, ಎಷ್ಟು ರೂಪಾಯಿ ಗೊತ್ತಾ?
ಹ್ಞೂ.
ಅದಕ್ಕೆ 300 ರೂಪಾಯಿ ಇಷ್ಟಕ್ಕೆ. ಹಾಂ, ಚಿಕನೇ ಚಂದ, ಜಾಸ್ತಿ ಬರ್ತದೆ ಅಂತ ಜಾಸ್ತಿ ತಿನ್ಬಾರ್ದು, ಅದು ಬೋ ಚಂದ ನಿನಗೆ.
ಚಿಕನೇ ಚಂದ. ಹ್ಞೂ.
ಹಾಂ, ನಾನೇನು ತಿಂದ ನಾ ಇಷ್ಟು ಹೊತ್ಕೊ ಬರೋಕ್ಕೆ? ನಾನು ತಿನ್ನಿಕ್ಕಿಲ್ಲ ಅಂತ ಇಷ್ಟು ಅರ್ಧ ಕೆಜಿ ತಗೊಂಬಂದದ್ದು ನಿಮಗೆ.
ಸಾಕು ಮಟನು,
ಹಾಂ
ಕಿವಿಯಪ್ಪ
ಚಿಕನ್ ಅಂದ್ರೆ ಸಾಕು.
ಹಾಂ, ಈಗ ಒತ್ತರಿಂದ ಹಿಂಗೆ ಹಿಡ್ಕತ್ತಲ್ಲ, ಮಂಡ್ಯಕ್ಕೆ ಬೇರೆ ಹೋಗ್ಬೇಕಾಯ್ತು ಆಸ್ಪತ್ರೆಗೆ.
ಕಿವಿಯಪ್ಪ ಕಿವಿಯಪ್ಪ
ಹಾಂ, ಈತ ಮದುವೆಗೂ ಹೋದಂಗಲ್ಲ, ಈತಾಗ ಆಸ್ಪತ್ರೆಗೆ ಹೋದಂಗಲ್ಲ, ಹಿಂಗೆ ಅನಿತಾನೆ ಅದಲ್ಲ.
ಕಿವಿ ಇವು ಕಿವಿ
ಈತಾಗೆ ಒತ್ತಾರೆ ಒಳಕ ಬಿಡಿಕಿಲ್ಲ.
ಕಿವಿ ಕಿವಿ ಚಿಕ್ಕ ಕಿವಿಯಪ್ಪ ಕಿವಿಯಪ್ಪ
ರಾತ್ರಿಯಿಂದ ಹೆಂಗೋ ಹೋಯ್ತು, ಕಳೆ ಔಷಧಿ ಹೊಡಿಬೇಕು. ಇನ್ನು ಹೊಲ್ತವು ಸೌತೆಕಾಯಿ ಇಲ್ಲ, ಲಾಸ್ಟ್ ಕುಯ್ಲು ಸೌತೆಕಾಯಿ ಆಗವು, ಸೌತೆಕಾಯಿ ಕೀಳಲಿಲ್ಲ.
ನೆನೆ ಕೀಳು ಅಂದ್ರೆ ಹೇಳ್ದಂಗೆ ಹೇಳ್ದ.
ಹಾಂ, ಕೀಳು ಅಂತ ಹೇಳ್ತಿದ್ದೆ, ಬರ್ಬೇಕಲ್ಲ ಹೊಲ್ತಕ್ಕೆ, ಬರೋಕ್ಕೆ ಹಂಗೆ ಅಂತಿದೆಯಲ್ಲ.
ಇವ ಚಿಕ್ಕಲ್ಲ.
ನಡಿ, ಬರ್ತೀನಿ ಅಂದಿಲ್ವಾ?
ಹಾಂ, ಬರ್ತಿದ್ದೆ, ದಬಾಕ್ತಿದ್ದೆ, ಬರೀ ಮಾತಲ್ಲಿ ಬರ್ತೀನಿ, ಬರೀ ಮಾತಲ್ಲಿ ಬರ್ತೀನಿ ಅನ್ನೋದು.
ನೆನೆ ಏನಾಗಿದೆ ನಾನು ಬಟ್ಟೆ ಹೋಗ್ದೆ.
ಹಾಂ
ಕಿಳುಮ, ಈಗ್ಲೂ ಕಿಳುಮ ನಡಿ ಅಂದೆ, ಬಂದ ನೀನು.
ಹಾಂ, ಕೇಳಮ್ಮ ಅಂದೆ, ಇಲ್ಲ.
ನಡಿ ಹೋತರಿಗೆ ಹೋಗ್ ಕಿಳುಮ.
ಒಂದಿನ ಕೇಳಕ್ಕೆ ಬರ್ದೆ ಇರೋಳು, ನೆನ್ನೆ ಓಡ್ ಬರ್ತೀನಿ, ಮೊನ್ನೆ ಓಡ್ ಬರ್ತೀನಿ ಅಂತ ಅನ್ನೋದು. ಹಾಂ, ಅಷ್ಟಿನಿಂದ ಎಲ್ಲ ಒಬ್ಬನೇ ಒಬ್ಬನೇ ಕಿತ್ತಾಕ್ಲಿಲ್ಲ ಅಷ್ಟಿನಿಂದ ಒಬ್ಬನೇ.
ನೀನ್ ಕರ್ಕೋದ್ರೆ ತಾನೇ, ನೀನ್ ಕರ್ಕೋದ್ರೆ ತಾನೇ ನಾನು ಬರೋದು.
ಈ ಕೂಳೆಕಾಯಿ ನಾ ಕ್ರೇಟ್ ಆದವೇನೋ, ಅವು ಕೀಳಕ್ಕೆ ಓಡ್ ಬರ್ತೀನಿ ಓಡ್ ಬರ್ತೀನಿ ಅನ್ನೋದು ಈಗ.
ನೀನ್ ಕರ್ಕೋಗಿದ್ರೆ ಬರ್ವೆ, ಆಳ್ಗಳು ಕಲಿಸ್ ಕಿಳಿಸ್ತಿದೆ ಈಗೆಲ್ಲ ಎರಡ್ ಸತಿಯಿಂದ ನೀನು.
ಹ್ಞೂ ಇಲ್ಲೊಂದು ಬೋಸಿ ಮಡಿಕೋ, ಬೋಸಿ ಮಡಿಕಂದು ತಿಂದವೆಲ್ಲ ನಾ ಬೋಸಿ ಮಡಿಕ ಹಾಕು. ಹೆಂಗ್ ಬೇಕಂಗೆ ಎಷ್ಟು ಬಿಡ್ತಿದ್ಯಲ್ಲ ಬಚ್ಚಲೊಳಿಕೆ.
ಅಲ್ಲೇ ಬೆಳಗ್ತಿರ್ಲಿಲ್ವಾ?
ಅದು ಯಾರು ನಿನಗೆ ಬುದ್ಧಿ ಕಲಿಸ್ತಾರೆ? ಯಾರು ನಿನಗೆ? ಬುದ್ಧಿ ಕಲಿಸ್ತಾರೆ ನಿನಗೆ?
ಏ ನಿಮ್ಮ ಅವ್ವನಲ್ಲಿ ರಾತ್ರಿ ಹೊತ್ತೆ ಬೆಳಗ್ಬಿಡ್ತಿದೆ.
ಹಾಂ. ಹಾಂ, ಯಾವ ಥರ ಬೆಳಗು ಅವತ್ತೇ ಬಡ್ಕಂದೇನೆ.
ಇವತ್ತು ಬುಡ ಬಡ ಅಂತ ಸ್ವಾನೆ ಬಂತು.
ಇಲ್ಲಿ ಒಂದು ಬೋಸಿ ಮಡ್ಗು, ಬೋಸಿ ಮಡ್ಗ್ಬಿಟ್ಟು ಬೋಸಿ ಒಳಿಕೆ ಇವೆಲ್ಲ ಮಡ್ಗು ಅಂತ ಅಂದ್ಬಿಟ್ಟು ಉಗ್ದೋದು ಬಚ್ಚ.
ಇಲ್ಲಿ ಉಗ್ದಿಯದ ಅಲ್ಲಿಗೆ ನೀನು ಹಿಂಗೆ.
ನನಗೆ ಕತೆಯ ಹೊಡಿಬೇಡ, ನನಗೆ ಕತೆಯ ತಗೊಂಡು ಹೇಳ್ದಷ್ಟು ಕೇಳು.
ಇಲ್ಲಿ ಉಗಿಯದ ಅಲ್ಲಿಗೆ. ಇಲ್ಲಿ ಪಾತ್ರೆ
ಎಲ್ಲಿಗಾರ ಹೋಗಿಲ್ಲ, ಇಲ್ಲೊಂದು ಬೋಸಿ ಮಡಗ್ಬೇಕು, ಯಾವ್ದಾರ ಒಂದು ಬೋಸಿ ಮಡಿಕಂದೆ.
ಬೋಸಿಗಳಿಲ್ಲ, ಕಾಸು ಕೊಡ್ತಾ.
ಅಟ್ಟಿಲಿ ಅಟ್ಟಿಲಿ ಜಾಗ ಇಲ್ಲ, ಜಾಗ ಇಲ್ಲ, ಅಷ್ಟೊಂದು ದಾರಿಯವೆ. ಬೋಸಿ ಆಗ್ಲಿ ಪಾತ್ರೆ ಆಗ್ಲಿ.
ಯಾವ ಬೋಸಿ ಇದ್ದವು?
ಆ ಅಷ್ಟ.
ಇದವಾ.
ಅದೇ ಸ್ಟೀಲ್ ಬೋಸಿ ಎಲ್ಲ ನುಗ್ಗೋಯ್ತ, ಪ್ಲಾಸ್ಟಿಕ್ ಅವಿಲ್ಲ.
ಆ ಪ್ಲಾಸ್ಟಿಕ್ ಇರೋವ್ರಲ್ಲೇ ತುಂಬ ಮಡ್ಗು.
ಇರೋದೇ ಬಟ್ಟೆ ಒಗ್ಗಿಕೊಂಡು ಬಟ್ಟೆ
ಆ ಬೋಸಿ ಇಲ್ವಾ? ಇನ್ನೊಂದು ಬೋಸಿ ಇಲ್ವಾ?
ಯಾವುದು
ಇಕ್ಕಬೋದು. ಆ ಬಚ್ಚೊಳಿಕೆ ಹಾಕ್ಬಿಡೋದು, ಬಚ್ಚೊಳಿಕೆ ಎಲ್ಲನೇ.
ಬೈದಿರ್ತಾವಲ್ಲ ನನಗೆ, ನೀಟ್ ಸೀರೆ ಬಡ್ಡಿ ಅಂತ.
ಇನ್ನೇನು ಅದು ರಿಯಲೇಯ.
ಯಾಕೆ ರಾತ್ರಿ ಹೊತ್ತೆ ಬೆಳಗ್ತೀನಿ, ಹೋಗು.
ಹಾಂ, ನೀನು ಯಾವ ಥರ ಬೆಳಗು ತಿಂದವ ಇಲ್ಲೊಂದು ಬೋಸಿ ಮಡಿಕಬೇಕು, ಬೋಸಿ ಒಳಿಕೆ ಹಾಕ್ಬೇಕು, ಬೆಳಗುವಾಗ ಎತ್ಕೊಂಡು ಬೆಳಿಕಬೇಕು.
ಮಳೆ ಬರ್ತಿತ್ತು ಕಣ.
16 20 ಒತ್ತರ ಎದ್ರು ಸಾಕು ಹೇಳ್ಕೊಡ್ಬೇಕು, ಒತ್ತರ ಎದ್ರು ಸಾಕು ಹೇಳ್ಕೊಡ್ಬೇಕು. ಹೇಳಿ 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 ನನಗೆ ಸಾಕು.
ಏ ತಾಯಿನ
ಹಾಂ ಹಾಂ
ಕೊಡ್ತೀಯೋ ನೀನು ನಿಮ್ಮ ತಾಯಿನ.
ಹಾಂ ಹಾಂ, ಹೇಳಿಸ್ಕೋಬಾರ್ದು, ಹೊಟ್ಟಿಲಿ ಒಗ್ದಾನ ಒಂದು ಮಾಡಬೇಕು.
ಏನು ಒಬ್ಬನೇ ಮಾಡ ಇಲ್ಲಿ ನೀನು ಅಡುಗೆ ಮಾಡ್ಗಿರ್ತೀನಿ. ನಾನು ಬಂದಾಗ ಪಾತ್ರೆಯ ಒಂದು ಬೆಳಗಿರಿಕಿಲ್ಲ. ಅವಾಗ ಬೋಸಿಗೆ ಯಾಕೆ ಮಡಗಿದೀಯ ನೀನು? ಹಾ ಹೇಳು, ಆಗ್ಲೂ ಹಿಂಗೆ ಬಿದ್ದಿರ್ತಾವ ಬಟ್ಟೊಳಗೆ.
ನಾನು ಹೆಂಗಾರ ಬೆಳಿಕತ್ತೀನಿ.
ನಾ ಹಂಗೆ ನಮ್ಗೆ ನಮಗೂ ಹಂಗೆ ಕತ್ತ.
ಹಾಂ, ನಾನು ಅಷ್ಟಾರ ಮಾಡ್ಕೊ ಹೋಯ್ತೀನಲ್ಲ, ಅಡುಗೆ ಮಾಡ್ಕಂಡು, ಅಡುಗೆ ಮಾಡ್ಕಂಡು, ಒಗ್ತನ ಮಾಡ್ಕಂಡು, ಇಟ್ವನ ಮಾಡ್ಕಂಡು, ಪಾತ್ರೆ ಬೆಳಿಕಂಡು, ಹಳೆದ್ಕೆ ಮನೆದ್ಕೆ ನೀರು ಹಿಡ್ಕಂಡು ಅಷ್ಟಾರ ಹಾಂ, ನೀನಿಲ್ಲ ಅಂತಂದರೆ ಇನ್ಯಾವ ಬಡ್ಡೆ ಇದು ಮಾಡೋನು?
ಅಯ್ಯೋ ಅಯ್ಯೋ ಅಯ್ಯೋ, ಕೊಣೆ ಎಲ್ಲ ಗಲೀಜಾಗ್ಬಿಡ್ತದೆ. ನೀರೇ ಇರಕ್ಕಿಲ್ಲ, ನೀರೇ ಇರಕ್ಕಿಲ್ಲ ನೀನ್ ಬಂದಾಗ.
ಹಾಂ, ಅವೆಲ್ಲ ನಾನೇ ಅಲ್ವಾ ಮಾಡ್ಕೊ ಹೋಗೋನು?
ಅದಕ್ಕೆ ನೀರೇ ಇರಕ್ಕಿಲ್ಲ.
ಹಾಂ, ನೀರೇ ಇರಿಕಿಲ್ಲ ಇಲ್ಲ, ಎಲ್ಲ ಹೊಲ್ತಾವ್ ಗೇಮೆ ಮಾಡ್ಕೊಂಡು ಅಟ್ಟಿ ಕೆಲಸನ ಮಾಡ್ಕೊಂಡು ಹೋಯ್ತೀನಿ. ನಿನ್ನಂಗೆ ಬರೀ ಅಟ್ಟಿ ಗೇಮೆ ಮಾಡ್ಕೊಂಡು ನಿಂತಿರ್ತಾರ, ಅದು ದಪ್ಪಡಿ ದಿಪ್ಪಡಿ ದಾ ಆದಂಗೆ ಐತದ ಚೋ ಅನ್ಕಂಡು.
ಏನ್ ತಪ್ಪು ದಿಪ್ಪಿ ಮಾಡೋರು?
ಹಾಂ
ಏನ್ ನಿಂಗೆ ಅಡ್ಗೆ ಮಾಡಕ್ಕಿಕ್ಕಿಲ್ವಾ? ನಿನ್ ಬಟ್ಟೆ ಸಣ್ಣಕ್ಕಿಲ್ವಾ?
ಹಾಂ ಹಾಂ, ಅಯ್ಯೋ ಅದೆಲ್ಲ ಮಾಡ್ತಾರೆ. ಏನು ಇವಳೊಬ್ಳು ಪೆಸಲಾಗಿ ಮಾಡ್ತಾಳೆ ಇವಳು.
ಮತ್ತೆ ಹೇಳ್ತಾ ಇದೀನಿ ದಪ್ಪೆ ದಿಪ್ಪಿ ಅಂತವ, ಕೆಲ್ಸ ಹಂಗಿರ್ತವೆ ನಮ್ಗೆ.
ಹಾಂ, ಇವಳೊಬ್ಳು ಪೆಸಲಾಗಿ ಯಾರ. ಹಾಂ ಹಾಂ, ಬರಲ್ಲ ಇಲ್ಲಿ ಇವಳಿಗೆ ಅವಳಿಗೆ ಏನು ಯಾರಾರ ಮಾಡಾರ? ಯಾರಾರ ಇವಳು ಒಬ್ಳೆಯ ಅಟ್ಟಿ ಕೆಲಸ ದಬಾಕದು, ಅಟ್ಟಿ ಕೆಲಸ ಯಾರ ಊರಲ್ಲಿ ಹೆಂಗಸ್ರು ಮಾಡಾರ?
ಇಲ್ಲಿ
ಹಾಂ, ಅಟ್ಟಿ ಕೆಲಸ ಬಾ. ಇವಳೊಬ್ಳು ಏನೋ ದಬಾಕುವಂಗೆ.
ಹಿಡ್ಕೊ ಹೊಡ್ದಾಕ್ಬಿಡ್ತಾವಳೆ ಅನ್ಬಿಡು.
ಹಾಂ ಹಾಂ, ಹೇಳ್ತಾಳೆ.
ಆಮೇಲೆ
ನಿಂಗೊಂತೀನಿ ತಕ ಬಂದಿ.
ಹ್ಞೂ, ಕಟ್ ಮಾಡ್ತಾಳೆ ನೀನು ಕಟ್.
ಹೊಡೆಯ ಬಿಡಿ,
ಹಾಂ, ಹೊಡಿತಾಳೆ ಅಂತ ಮಾಡ್ತೀನಿ.
ಡಿಲೀಟ್ ಮಾಡ್ಬಿಡ್ತೀನಿ ಆಮೇಲೆ.
ಹ್ಞೂ.